5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಗೈದ ಆರೋಪಿಗೆ ಎನ್ಕೌಂಟರ್ ಮಾಡಬೇಕೆಂದು ಆಗ್ರಹಿಸಿ ಹುಬ್ಬಳ್ಳಿಯ ಶ್ರಮಜೀವಿ ಆಟೋ ಚಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಹಾಗೂ ವಿಜಯನಗರ ಗೆಳೆಯರ ಬಳಗದ ಅಧ್ಯಕ್ಷರಾದ ರಾಜು ನಿರಲ್ಕರ್, ವಿಜಯನಗರ ಗೆಳೆಯರ ಬಳಗದ ಕಾರ್ಯಕರ್ತರಾದ ಶಫಿ ಮುಲ್ಲಾ, ಸಾಗರ್ ದಾಬಡೆ, ಸಚಿನ್ ಪೂಜಾರಿ, ಬೀಯಿಂಗ್ ಹ್ಯೂಮನ್ಮ ಫ್ಯಾನ್ ಕ್ಲಬ್ ಹುಬ್ಬಳ್ಳಿ ಹಾಗೂ ಹಲವಾರು ಯುವಕರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
4 ವರ್ಷದ ಮಗಳ ಮ್ಯಾಗೆ ಅತ್ಯಾಚಾರ ಆಗಿದೆ. ಇದು ಕೇಸ್ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೇಕು. ಅಲ್ಲಿ ಮಠ ನಾವು ಸ್ಟ್ರೈಕ್ ನಿಂದ್ರಿಸೋದಿಲ್ಲ, ಎಲ್ಲ ಬಂದ್ ಮಾಡ್ತೇವೆ ಹುಬ್ಳಿ.
ಏನು ದಿನನಿತ್ಯ ಹೆಣ್ಮಕ್ಳ ಮ್ಯಾಗ ಈ ತರ ಅತ್ಯಾಚಾರ ಪ್ರಕರಣಗಳು ನಡೀತಿದೆ. ಅದು ಒಂದ್ 5 ವರ್ಷದ ಮಗಳಿಂದ ಹಿಡ್ಕೊಂಡು 60 ವರ್ಷದ ವೃದ್ಧರವರೆಗೂ ದಿನನಿತ್ಯ ಈ ರೀತಿಯಾಗಿ ಕಾಮುಕರ ಅಟ್ಟಹಾಸನ ಮೆರೆತಿದ್ದಾರೆ.
ಎಲ್ಲಿದೆ?
ಹೀಗಾಗಿ ನಮ್ಮ ಅಟ್ಟಹಾಸ ಮೆರೆತಿದ್ದಾಗಿ ಇದಕ್ಕಾಗಿ ಎಲ್ಲ ಹೆಣ್ಮಕ್ಳ ಶೋಷಣೆಯನ್ನು ಆಗುತ್ತಿದೆ. ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಈ ದೇಶದಲ್ಲಿ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಏನಾಗತ್ತಿದೆ ಅಂದ್ರೆ ದಿನನಿತ್ಯ ಇಂತ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗತ್ತದೆ. ಇದಕ್ಕೆಲ್ಲ ತಡೆಗಟ್ಟಬೇಕಂದ್ರೆ ಇಂತ ನಾಲಾಯಕರು ಹಿಡಿದು ಒದಿಬೇಕು, ಇಲ್ಲ ಅವ್ರು ಜಾರಿ ಒದಿಬೇಕು, ಇಲ್ಲ ನಮ್ಗೆ ಹಿಡಿದು ಕೊಟ್ಟ ನಾವು ಏನ್ ಮಾಡ್ಬೇಕು ನಮ್ಗೆ ಎಲ್ಲ ಗೊತ್ತೈತಿ ಅಂತವ್ರು ಹಿಡಿದು ನಾವು ಒದಿತೇವೆ.
ಪಬ್ಲಿಕ್ ತಂದು ಕೊಡ್ಬೇಕಣ್ಣ ಅವ್ರು.
ಯಾಕಂದ್ರೆ ಇಂಥವ್ರು ಅಂತ ಒಬ್ರು ಹೊಟ್ಟಿಗೆ ಅನ್ನ ತಿನ್ನೋರಲ್ಲ. ಯಾಕಂದ್ರೆ ಈ ತರ ಮಾಡ್ಬೇಕಂದ್ರೆ ಈ ತರ ಆ ಕೀಚಕರನ್ನೇ ಅವ್ರ ಹೊರದೇಶ ಹೊರ ರಾಜ್ಯದಿಂದ ಬಂದ ಈ ತರ ನಮ್ಮ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಮಾಡಾಕತ್ತಾರ ಅಂದ್ರೆ ಅವಾಗ ಎಷ್ಟು ಧೈರ್ಯ ಇರ್ಬೇಕು ಅಂತ ನಾಲಾಯಕರನ್ನ ಬಿಡಬಾರ್ದು. ಅವ್ರು ನಮ್ಮ ಏನಾರ ನಮ್ಮ ಒಪ್ಪಿಸಿದ್ರ ಅಂದ್ರೆ ಅವ್ರನ್ನ ರಾತ್ರಿ ರಾತ್ರಿ ಏನ್ ಮಾಡ್ತೀವಿ ಅಂದ್ರೆ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಹೆಣ್ಮಕ್ಳ ಮ್ಯಾಗ ಈ ತರ ಶೋಷಣೆ ಮಾಡಾಕತ್ತಾರ ಅಂದ್ರೆ ನಾವು ಖಂಡಿತವಾಗಿ ಒಪ್ಪಂಗಿಲ್ಲ. ಯಾಕಂದ್ರ ಎಲ್ಲರೂ ಹೆಣ್ಮಕ್ಳಂದ್ರೆ ನಾವು ದೇವತೆಯನ್ನು ನಂಬುವಂತ ನಮ್ಮ ಭಾರತ ದೇಶ ಅಂತ, ಭಾರತ ದೇಶದಲ್ಲಿ ಈ ತರ ಪ್ರಕರಣಗಳು ನಡೆಯಕತ್ತಾವ ಅಂದ್ರೆ ನಾವು ಖಂಡಿಸ್ತೇವೆ ಅಂದ್ರೆ ಖಂಡಿಸ್ತೇವೆ.
ಸಣ್ಣ ಕೂಸು ಮ್ಯಾಗ
ಈಗ ಈ ತರ ಉಗ್ರ ಹೋರಾಟ ಇನ್ನು ಮುಂದುವರಿಸ್ತೇವೆ. ನಮ್ಗೆ ನ್ಯಾಯ ಸಿಗೋ ಮಟ್ಟನು ನಾವು ಈ ನಮ್ಮ ಅದು ಪ್ರತಿಭಟನೆ ನಿಲ್ಸಂಗಿಲ್ಲ. ಬೇಕೇ ಬೇಕು.
ಮನ್ಯಾಗಿನ ಅವ್ರ ಊರಾಗಿನ ಹೆಣ್ಮಕ್ಳಿಗೆ ಕರ್ಕೊಂಡ್ ಬಂದೆ ಮಾತಾಡ್ತಾರ.
ಮಾತಾಡ್ರಿ. ರಾಜು ನೆರ್ಲೇಕರ್ ಶ್ರಮಜೀವಿ ಆಟೋ ರಿಕ್ಷಾ ಚಾಲಕರ ಸಂಘದ ಪದಾಧಿಕಾರಿ ಮತ್ತು ಅದೇ ರೀತಿಯಾಗಿ ನಾವು ವಿಜಯನಗರ ಸಂಘದ ಮತ್ತು ಸೋಷಿಯಲ್ ವರ್ಗದ ನಾವು ಸಂಘಟನೆ ಮತ್ತು ಅಧ್ಯಕ್ಷರು ರಾಜು ನೆರ್ಲೇಕರ್ ಅಂತ.
ಎನ್ಕೌಂಟರ್ ಆಗ್ರಹಿಸಿ ಪ್ರತಿಭಟನೆ ಗೈದ ಎಲ್ಲಾ ಸಂಘಗಳಿಗೆ ಇವತ್ತು ಸರಿಯಾದ ಉತ್ತರ ಸಿಕ್ಕಿದೆ. ಆ ಕೊಲೆಗಡಕನನ್ನು ಹುಬ್ಬಳ್ಳಿಯ ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ ಎಂದು ಮೂಲಗಳು ತಿಳಿಸಿವೆ.